ಶ್ರೀ ಗುರುಭ್ಯೋ ನಮಃ. ಹರ ಓಂ. ಇದೇ ತಿಂಗಳಲ್ಲಿ ಕಾರ್ತಿಕ ಮಾಸದಲ್ಲಿ ಬರ್ತಕ್ಕಂತಹ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಅಂದರೆ ಹದಿನೈದನೇ ತಾರೀಕು ಶನಿವಾರದ ದಿನ ಉತ್ಪನ್ನ ಏಕಾದಶಿ. ಅಂದರೆ ಈ ಏಕಾದಶಿ ಅನ್ನೋ ದೇವಿ ತನ್ನ ರಾಕ್ಷಸನನ್ನು ಸಂಹಾರ ಮಾಡಿರೋ ದಿನ. ಅಂದರೆ ಇದನ್ನು ಅರ್ಜುನ ಭವಿಷ್ಯತ್ ಪುರಾಣದಲ್ಲಿ ಶ್ರೀಕೃಷ್ಣ ಅರ್ಜುನಿಗೆ ಹೇಳೋ ವಿಷಯ. ಮುರ ಅಂತಕ್ಕಂಥದ್ದು ರಾಕ್ಷಸ ಏನು ಮಾಡಿರ್ತಾನೆ, ಈ ಶ್ರೀಕೃಷ್ಣನ ಮೇಲೆ ದಂಗೆ ಏಳೋದಕ್ಕೆ ಬರ್ತಾನೆ. ಶ್ರೀಕೃಷ್ಣ ಈ ಮಲಗಿರ್ತಾನೆ. ಮಲಗಿದಂಥ ಸಂದರ್ಭದಲ್ಲಿ ಏಕಾದಶಿ ದೇವಿ ಬಂದು ಶ್ರೀಕೃಷ್ಣನ ಕನಸಿನಲ್ಲಿ ಬಂದು ಅಂತರಾತ್ಮದಲ್ಲಿ ಹೇಳ್ತಾ ಹೋಗ್ತಾಳೆ. ಹೇಳ್ಬಿಟ್ಟು ರಾಕ್ಷಸ ಅಂತಕ್ಕಂಥನು ಬಂದು ನಿನ್ನ ಮೇಲೆ ದಾಳಿ ಮಾಡುವ ಸಂಭವ ಇದೆ ಅಂತ. ಆದರೆ ಶ್ರೀಕೃಷ್ಣ ಏಕಾಂತದಲ್ಲಿ ಮಲಗಿರ್ತಾನೆ. ಮಲಗಿದ್ದ ನೋಡಿ ಆ ಏಕಾದಶಿ ದೇವಿನೇ ಇಸ್ ಮುರ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ. ಆ ಸಂಹಾರ ಮಾಡಿರೋ ದಿನನೇ is Ekadashi is ಅಮ್ಮನವರಿಗೆ ಅನುಗ್ರಹ. ವಿಷ್ಣು ಪ್ರಿಯನೂ ಆಗಿರುತ್ತೆ, ಶಿವಪ್ರಿಯನೂ ಆಗಿರುತ್ತೆ. ಶಿವನನ್ನ ಆರಾಧಿಸುವಂಥವರು ಆದಷ್ಟು ಕಾರ್ತಿಕ ಮಾಸದಲ್ಲಿ ಬೆಳಗ್ಗೆ ಮತ್ತು ಸಂಜೆ ತುಪ್ಪದ ದೀಪನ ಹಚ್ಚಿ ಈ ಬಾಗಿಲಲ್ಲಿ ಹಚ್ಬಿಟ್ಟು ಅದರ ಸುತ್ತನ ಉಪ್ಪನ್ನು ಇಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇದರಿಂದ ನಿಮಗೆ ನೂರು ಸಾವಿರ ಹಸುಗಳನ್ನು ದಾನ ಮಾಡಿರೋ ಪ್ರತಿಫಲ, ವಾಜಪೇಯಿ ಯಜ್ಞ ಮಾಡಿರೋ ಪ್ರತಿಫಲ, ಅಶ್ವಮೇಧ ಯಜ್ಞ ಮಾಡಿರೋ ಪ್ರತಿಫಲ ನಿಮಗೆ ಸಿಗ್ತಾ ಹೋಗುತ್ತೆ. ಅವತ್ತಿನ ದಿನ ಶ್ರೀಕೃಷ್ಣ ವಿಷ್ಣುನ ಪ್ರಾರ್ಥನೆ ಮಾಡಬೇಕು. ವಿಷ್ಣುನ ಪ್ರಾರ್ಥನೆ ಮಾಡೋ ವಿಧಾನ ಯಾವ ಥರನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಸಂಧ್ಯಾ ವಂದನ ಅಭ್ಯಂಜನ ಸ್ನಾನ ಮಾಡಿ ವಿಧಿವತ್ತಾಗಿ ಆಚರಣೆ ಮಾಡಿ ಬೆಳಗ್ಗೆ ತುಳಸಿ ಕಟ್ಟೆನ ಪೂಜೆ ಮಾಡಬೇಕು. ಮಹಾವಿಷ್ಣು ಸಹಸ್ರನಾಮನ ಓದಬೇಕು. ಸಾಧ್ಯವಾದಷ್ಟು ಶ್ರೀಕೃಷ್ಣ ಹರೇ ಕೃಷ್ಣನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ದಿನ ಆದಷ್ಟು ನಕ್ತ ಭೋಜನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಉಪವಾಸ ವ್ರತ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಈ ಕಾರ್ತಿಕ ಮಾಸದಲ್ಲಿ ಹಗಲು ಕಡಿಮೆ ಇರುತ್ತೆ, ರಾತ್ರಿ ತುಂಬ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಸಂಜೆ ದೀಪನ ಹಚ್ಚತಕ್ಕಂಥದ್ದು ಇದು ತುಂಬ ಶ್ರೇಷ್ಠ. ವಿಷ್ಣುವಿನ ಸಾನ್ನಿಧ್ಯಗಳಲ್ಲಿ ಹೋಗಿ ವಿಷ್ಣು ಸಹಸ್ರನಾಮ ಓದ್ತಕ್ಕಂಥ ತುಂಬ ಒಳ್ಳೆಯದು. ಇದಕ್ಕೆ ಭಕ್ತಿ ಮಾರ್ಗ ತುಂಬ ಜಾಸ್ತಿ ಇದೆ. ಈ ಭಕ್ತಿ ಮಾರ್ಗದಲ್ಲಿ ಏಕಾದಶಿ ವ್ರತ ಅರವತ್ನಾಲ್ಕು ಭಾಗಗಳಲ್ಲಿ ಒಂದು. ಈ ದಿನ ವಿಶೇಷವಾಗಿರೋದ್ರಿಂದ ಸಾಧ್ಯವಾದಷ್ಟು ಮನೆಯಲ್ಲಿ ಮಾಡಿ. ಒಂದು ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಸಂಕಷ್ಟಗಳಿರುತ್ತೆ. ಏಕಾದಶಿ ತಿಥಿಗೆ ಅಧಿಪತಿ ಬಂದು ಈ ಶಿವ ಮತ್ತು ವಿಷ್ಣುನಾಗಿರೋದ್ರಿಂದ ಶಿವನ ಸಾಧನೆಯಲ್ಲಿ ಯಾರು ಏಕಾದಶಿ ದಿನ ಜನನವಾಗಿರ್ತಾರೋ ಅಂಥವರು ಏಕಾದಶಿ ತಿಥಿನ ಏಕಾದಶ ರುದ್ರಾಭಿಷೇಕನ ಶಿವನಿಗೆ ಸಂಜೆ ಮಾಡಿಸ್ತಕ್ಕಂಥ ತುಂಬ ಒಳ್ಳೆಯದು. ವಿಷ್ಣುವಿನ ಸಾನ್ನಿಧ್ಯದಲ್ಲಿ ವಿಷ್ಣು ಸಹಸ್ರನಾಮ ವಿಷ್ಣು ಪೂಜೆ ಮಾಡಿಸ್ತಕ್ಕಂಥ ತುಂಬ ಒಳ್ಳೆಯದು. ಆದಷ್ಟು ನಾಮ ಹರಿನಾಮ ಜಪ. ಈ ಭೂಲೋಕದಲ್ಲಿ ಏನಾಗಿದೆ ಇವತ್ತಿನ ಕಲಿಯುಗ, ಕಲಿಯುಗದಲ್ಲಿ ಜಾಸ್ತಿ ನಾ ರಾಮ ಜಪ ಮಾಡೋದ್ರಿಂದ ನಾಮ ಜಪದಿಂದಲೇ ಈ ಪ್ರತಿಫಲ ಜಾಸ್ತಿ. ಪೂಜೆ ಅಲಂಕಾರ ವ್ರತಗಳಿಗಿಂತ ನಾಮ ಜಪನ ಮಾಡ್ತಾ ಬಂದರೆ ಈ ಪರಿಹಾರ ಆಗ್ತಾ ಹೋಗುತ್ತೆ. ಸಕಲ ಸನ್ಮಂಗಳಾನಿ ಭವಂತು. ಒಳ್ಳೇದು.